ಹಾಗೆ ನೋಡಿ, ಸಿಂಹರಾಶಿಯವರು ನೀವು ಏನಪ್ಪ ಬರ್ಕೊಳ್ಬೇಕು, ನಿಮ್ಗೆ ಏನಪ್ಪ ಸ್ವಿಚ್ ವರ್ಡು ಅಂತಂದರೆ ಕುಜ ಮತ್ತು ಬುಧ, ಕುಜ ಮತ್ತು ಬುಧ ಮತ್ತು ಗುರು ಅನ್ನೋ ಒಂದು ಮೂರು ಗ್ರಹಗಳನ್ನ ನೀವು ಹೇಳ್ತಾ ಹೋಗಬೇಕು, ಚಾಂಟ್ ಮಾಡ್ತಾ ಹೋಗಬೇಕು. ಈ ಮೂರು ಗ್ರಹಗಳನ್ನ ಹೆಸರು ಬರ್ಕೊಳ್ತಾ ಹೋದರೆ ನೀವು ಒಂದು ವಾರ ನೀವು ಇದನ್ನು ಮಾಡಿ ಕಂಪ್ಲೀಟು ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. 1-2 ದಿನ ನೀವು ಯಾವಾಗ ನೀವು ಅದನ್ನು ಬರಿತಾ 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 ನೀವು ಅದನ್ನು ಚಾಂಟ್ ಮಾಡ್ತೀರೋ, ಅಂದರೆ ನೀವು ಪ್ರೇಯರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ನಿಮ್ಮ ಬಾಯಲ್ಲಿ ತಂತಾನಾಗೆ ಬರುತ್ತೆ. ಕುಜ ಬುಧ ಮತ್ತು ಗುರು ಅನ್ನೋದನ್ನು ನಿಮ್ಮ ಬಾಯಲ್ಲೇ ಬರ್ತಾ ಇರುತ್ತೆ. ಹಂಗೆ ಬಂದಿದ ತಕ್ಷಣ ನಿಮಗೆ ಆ ಒಂದು ಪ್ರೇಯರ್, ಇವಾಗ ದೇವ್ರನ್ನ ಕೂತ್ಕೊಂಡು ಮಂತ್ರ ಹೇಗೆ ಹೇಳ್ತೀರೋ ಹಾಗೆ ಗ್ರಹಗಳ ಒಂದು ಚಾಂಟ್ ಪ್ರಾರ್ಥನೆ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ನಿಮಗೆ ರಿಸಲ್ಟ್ ಸಿಕ್ಕುತ್ತೆ. ಎಲ್ಲರೂ ಈ ವಾರ ಇದನ್ನು ಮಾಡ್ಕೊಂಡು ನೋಡಿ, ನಿಮ್ಮ ರಿಸಲ್ಟು ನಿಮ್ಮ ಕೈಯಲ್ಲೇ ಇರುತ್ತೆ. ನೋಡಿ, ನೆಕ್ಸ್ಟ್ ಬಂದು ನಿಮಗೆ ಕನ್ಯಾ ರಾಶಿ. ಕನ್ಯಾ ರಾಶಿ ಶನಿ ಮತ್ತು ಕುಜ ಒಬ್ರನ್ನೊಬ್ರು ನೋಡ್ತಿದ್ದಾರೆ. ಮುಖ್ಯವಾಗಿ ಅವ್ರಿಗೆ ಮನೇಲಿ ಪರ್ಸ್ನಲ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಕನ್ಯಾ ರಾಶಿ ಅವ್ರಿಗೆ ಡೈವರ್ಸ್ ಕೂಡ ಆಗ್ಬೋದು. ಕೆಲವೊಂದು ಕಡೆ ಡೈವರ್ಸ್ ಆಗಿರೋದು ಕೇಳಿರೋದಿದೆ ನನಗೆ, ಡೈವರ್ಸ್ಗೆ ಇದು ಮಾಡ್ತಾಯಿದ್ದೀವಿ ಹಾಗೆ ಹೀಗೆ ಅಂತ. ಯಾಕಂದರೆ ಕನ್ಯಾ ರಾಶಿಯವ್ರಿಗೆ ಶನಿ ದೃಷ್ಟಿ ನೇರ, ಕುಜನ ದೃಷ್ಟಿ ನೇರ, ಒಬ್ರಿಗೊಬ್ರು ಬೀಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೇಲಿ ಪರ್ಸ್ನಲ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಮತ್ತು ನಿಮಗೆ ನೋಡಿ 12ನೇ ಮನೇಲಿ ಸೂರ್ಯ ಇರೋದ್ರಿಂದ ಕೋರ್ಟು ಕೇಸು ಅಂತ ನಿಮ್ಮ ಮನೇಲೂ ತುಂಬ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಕನ್ಯಾ ರಾಶಿಯವರು ಕೂಡ ತುಂಬ ಟೈಮ್ ಚೆನ್ನಾಗಿಲ್ಲ. ಹಾಗಾಗಿ ಕನ್ಯಾ ರಾಶಿಯವರು ಕೂಡ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಪರಿಹಾರ ಅನ್ನೋದಕ್ಕಿಂತ ಏನು ನೀವು ಮಾಡ್ತೀರಾ, ನಿಮ್ಮ ಮಾತಿನ ಮೇಲೆ ನಿಗಾ ಇರಲಿ, ಏನು ವ್ಯವಹಾರ ಮಾಡ್ತೀರಾ, ಅವರು ಕೂಡ ಕನ್ಯಾ ರಾಶಿಯವರು ತುಂಬ ಕೇರ್ಫುಲ್ಲಾಗಿ ವ್ಯವಹಾರ ಮಾಡಬೇಕಾಗುತ್ತೆ. ಈ ಟೈಮಲ್ಲಿ ಈ ಒಂದು ವಾರ ನೀವು ನಿಮ್ಗೆ ಗೊತ್ತಿಲ್ದಿರನೇ ನೀವು ಯಾರಿಗಾದ್ರೂ ದುಡ್ಡು ಕೊಟ್ಟು ಸಿಕ್ಕಾಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ದುಡ್ಡು ನಿಮಗೆ ವಾಪಸ್ ಬರೋದಿಲ್ಲ. ಕೆಲಸದ ವಿಚಾರ ಅಂತ ಬಂದಾಗ ನೀವು ಅಡ್ವಾನ್ಸ್ ರೂಪದಲ್ಲಿ ಯಾರಿಗೂ ದುಡ್ಡು ಕೊಡಬೇಡಿ ಅಂತ ಹೇಳ್ತೀನಿ. ಕನ್ಯಾ ರಾಶಿಯವರು ಏನಾದರೂ ನೀವು ಕೆಲಸ ಮಾಡಿದ್ಮೇಲೆ ನೀವು ಕೊಡಿ. ಅಡ್ವಾನ್ಸ್ ಆಗಿ ನೀವು ಯಾರಿಗಾದ್ರೂ ದುಡ್ಡು ಕೊಟ್ಟರೆ ಖಂಡಿತವಾಗ್ಲೂ ಅದು ನಿಮಗೆ ವಾಪಸ್ ಬರೋದಿಲ್ಲ. ಆಮೇಲೆ ಕೆಲಸ ಬಿಟ್ಟು ಹೋಗ್ತಾರೆ, ಅಡ್ವಾನ್ಸ್ ಅಂತ ಇಸ್ಕೊಂಡು ಕೆಲಸ ಬಿಟ್ಟು ಹೋಗ್ತಾರೆ. ಹಾಗಾಗಿ ಮುಂಗಡ ಹಣ ಯಾರಿಗೂ ಕೊಡೋಕೆ ಹೋಗಬೇಡಿ ಕನ್ಯಾ ರಾಶಿಯವರು. ಮತ್ತು ನಿಮ್ಮ ಗಂಡ ಹೆಂಡತಿ ಸಮಸ್ಯೆಗೆ ಅದಕ್ಕೂ ಅಂದರೆ ನಿಮ್ಮ ಫ್ಯಾಮಿಲಿಯಲ್ಲಿ ಡಿಸ್ಟರ್ಬೆನ್ಸು ಜಾಸ್ತಿ ಇರುತ್ತೆ ಅಂತ ಹೇಳ್ತೀನಿ. ಮತ್ತು ನೋಡಿ, ಕಾನೂನು ವ್ಯವಸ್ಥೆ ಅಂತ ಹೇಳಿದೆ, ಕೋರ್ಟು ಕೇಸು ಈ ಥರ ಹಳೆ ಯಾವುದಾದ್ರೂ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ಬೋದು. ಕನ್ಯಾ ರಾಶಿಯವರು ಕುಜ, ಶುಕ್ರ ಮತ್ತು ಗುರು ಈ ಮೂರು ಗ್ರಹಗಳನ್ನ ಅತಿ ಹೆಚ್ಚು ನೀವು ಬರಿತಾ ಹೋಗಿ, ಅತಿ ಹೆಚ್ಚು ನೀವು ಹೇಳ್ತಾ ಹೋಗಿ. ಇದು ನಿಮಗೆ ಸ್ವಿಚ್ ವರ್ಡು. ಈ ವಾರದ ಒಂದು ಸ್ವಿಚ್ ವರ್ಡ್ಸ್ನ ಕೊಡ್ತಾ ಇದ್ದೀನಿ. ಆ ಗ್ರಹಗಳನ್ನ ನೀವು ಬರಿತಾ ಹೋದರೆ ಎಷ್ಟು ನೀವು ಬರಿತೀರೋ ಅಷ್ಟು ನಿಮಗೆ ಪಾಸಿಟಿವು. ನೀವೆಷ್ಟು 100 ಸತಿ ಬರಿತೀರಾ ಅಷ್ಟು ಪಾಸಿಟಿವ್. ಆದರೆ ನೀವು 1000 ಸತಿ ಬರಿತೀರಾ, ಏನು ಕೆಲಸ ಇಲ್ದವರು ಕುತ್ಕೊಂಡು ಬರಿಬೋದು. ಕುತ್ಕೊಂಡು ಬರಿತಾ ಹೋಗಿ, ಅಷ್ಟು ಸತಿ ಹೇಳ್ಕೊಳ್ತಾ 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 ಹೋಗಿ. ನೋಡಿ, ಕನ್ಯಾ ರಾಶಿಯವರು ಕುಜ, ಶುಕ್ರ, ಗುರು ಅಂತ ನೀವು ಹೇಳ್ಕೊಳ್ತಾ ಹೋದರೆ ಅದೇ ಗ್ರಹಗಳು ನಿಮಗೆ ಪಾಸಿಟಿವ್ ಮಾಡ್ತವೆ. ಆ ಗ್ರಹಗಳು ನಿಮಗೆ ತುಂಬ ಒಳ್ಳೇದು ಮಾಡ್ತವೆ ಅಂತ ಹೇಳ್ತೀನಿ. ಮುಂದಿನ ರಾಶಿ ತುಲಾರಾಶಿ. ಸೊ ತುಲಾರಾಶಿಯವ್ರಿಗೆ ನೋಡಿ, ಹಿಂದೆ 12ನೇ ಮನೇಲಿ ಕುಜ ಇದ್ದಾನೆ, ಮತ್ತು ತುಲಾ ರಾಶಿಯಾಧಿಪತಿ ಶುಕ್ರ ಅವ್ರಿಗೆ 10ನೇ ಮನೇಲಿ ಬಂದಿರ್ತಾನೆ. ಸೊ 9ನೇ ಮನೇಲಿ ಇರ್ತಾನೆ. ಗುರು ಶುಕ್ರ 9ನೇ ಮನೇಲಿರೋದು ಯಾವುದೋ ನಿಮಗೆ ಹಳೆ ಆಸ್ತಿ ಆಗಿರ್ಬೋದು ಅಥವಾ ನಿಮ್ಮ ದೊಡ್ಡವರಿಂದ, ನಿಮ್ಮ ಹಿರಿಯರಿಂದ ನಿಮ್ಗೆ ಯಾವುದಾದ್ರೂ ಒಂದು ಲಾಭ ಬರುತ್ತೆ, ಬೆನಿಫಿಟ್ ಆಗುತ್ತೆ ಅಂತ ಹೇಳ್ತೀನಿ ತುಲಾರಾಶಿಯವ್ರಿಗೆ. ಹಾಗೆ ನಿಮ್ಮ ಒಂದು ವ್ಯವಹಾರ ಏನಿರುತ್ತೆ ಆ ವ್ಯವಹಾರಕ್ಕೂ ಕೂಡ ನಿಮ್ಮ ಬ್ಲೆಸ್ಸಿಂಗ್ಸ್, ದೊಡ್ಡವರ ಬ್ಲೆಸ್ಸಿಂಗ್ಸು ಜಾಸ್ತಿ ಬೇಕಾಗುತ್ತೆ ನಿಮಗೆ. ಅದ್ರ ಜೊತೆಗೆ ತುಲಾರಾಶಿಯವ್ರು ಏನಪ್ಪ ಅಂತಂದರೆ ನೀವು ಅಷ್ಟೇ ಮಾತಿನ ಮೇಲೆ ತುಂಬ ಹಿಡಿತಾ ಇರಲಿ ಅಂತ ಹೇಳ್ತೀನಿ ತುಲಾರಾಶಿಯವರು. ಆದಷ್ಟು ನೀವು, ಯಾಕಂದರೆ ತುಲಾರಾಶಿಯವ್ರಿಗೆ ಮಾತು ಸ್ವಲ್ಪ ಮುಂದೆ ಆಗುತ್ತೆ. ಮಾತು ಜಾಸ್ತಿ ಮುಂದೆ ಹೋಗಿದ ತಕ್ಷಣ ಏನಾಗುತ್ತೆ, ಎಲ್ಲೋ ಒಂದು ಕಡೆ ನಿಮಗೆ ಗೊತ್ತಿರೋರೇ ನಿಮ್ಮನ್ನ ಕೊಟ್ಬಿಟ್ಟಿರ್ತಾರೆ. ಅಂದರೆ ನೀವೇನಾದರೂ ಯಾರ ಹತ್ರನಾದರೂ ಹೇಳಿರ್ತೀರಾ, ಅವ್ರು ತಗೊಂಡೋಗಿ ಇನ್ನೊಬ್ರ ಹತ್ರ ಹೇಳೋದು, ಚಾಡಿ ಹೇಳೋದು, ಅಲ್ಲಿ ನೀವು ಸಿಕ್ಕಾಕೊಳ್ಳೋದು, ನಿಮ್ಗೆ ಬೇಕಾಗಿರೋರ ಹತ್ರ ನಿಮ್ಗೆ ಅವಮರ್ಯಾದೆ ಆಗೋದು, ಇದೆಲ್ಲ ಕೂಡ ತುಲಾರಾಶಿಯವ್ರಿಗಾಗುತ್ತೆ. ಹಾಗಾಗಿ ನಾವು ಬರೀ ದುಡ್ಡು ಒಂದೇ ಅಲ್ಲ, ನಮ್ಮ ನಡವಳಿಕೆ ಕೂಡ ಇದರಲ್ಲಿ ಮುಖ್ಯ ಆಗಿರುತ್ತೆ, ನಮ್ಮ ಮಾತು ಕೂಡ ಮುಖ್ಯ ಆಗಿರುತ್ತೆ. ಬರೀ ದುಡ್ಡೊಂದು ಇದ್ಬಿಟ್ರೆ ನಾವು ಏನು ಮಾತಾಡ್ತೀವಿ, ಯಾರ ಹತ್ರ ಮಾತಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್. ಹಾಗಾಗಿ ನಿಮ್ಮ ಜೊತೆ ಇರೋರೇ ನಿಮಗೆ ಸ್ವಲ್ಪ ಎಲ್ಲಾದರೂ ನಿಮ್ಮ ಮಾತನ್ನು, ನಿಮ್ಮ ಸೀಕ್ರೆಟ್ನ ಬಯಲು ಮಾಡುವಂಥ ಚಾನ್ಸಸ್ ಇರುತ್ತೆ. ಅದನ್ನು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡಬೇಕಾಗುತ್ತೆ ತುಲಾರಾಶಿಯವರು. ತುಲಾರಾಶಿಯವ್ರಿಗೆ ಎಲ್ಲೋ ಒಂದು ಕಡೆ ಟೈಮ್ ಚೆನ್ನಾಗಿದೆ, ಆದರೆ ಒಂದು ಕಡೆ ಟೈಮು ಕೆಟ್ಟಿದೆ ಅಂತ ಹೇಳ್ತೀನಿ. ಮತ್ತು ಕುಜ 12ನೇ ಮನೇಲಿ ಇರೋದ್ರಿಂದ ತುಲಾರಾಶಿಯವ್ರಿಗೆ, ಯಾಕಂದರೆ ಎರಡನೇ ಅಧಿಪತಿ ಅವನಿಗೆ 12ನೇ ಮನೆಗೆ ಹೋಗಿದ್ದಾನೆ. ಸೊ ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ ತುಲಾರಾಶಿಯವರು. ವ್ಯವಹಾರ ಮಾಡಬೇಕಾದ್ರೆ ಹುಷಾರಾಗಿ ಮಾಡಿ ಅಂತ ಹೇಳ್ತೀನಿ. ಭೂಮಿ ವ್ಯವಹಾರ, ಭೂ ವ್ಯವಹಾರ ಆಗಿರ್ಬೋದು, ಅಥವಾ ನಿಮ್ಮ ಬಿಲ್ಡಿಂಗ್ ಯಾರಾದರೂ ಕಟ್ತಾ ಇದ್ರೆ, ಈ ಸೆಕ್ಟರಲ್ಲಿದ್ದರೆ ಅವ್ರು ಸ್ವಲ್ಪ ಕೇರ್ಫುಲ್ಲಾಗಿರಬೇಕು ಅಂತ ಹೇಳ್ತೀನಿ ತುಲಾರಾಶಿಯವರು. ತುಲಾರಾಶಿಯವರು ಯಾರನ್ನ ತುಂಬ ಆರಾಧಿಸ್ಬೇಕು, ಯಾವ ಗ್ರಹಗಳನ್ನ ನೀವು ಚಾಂಟ್ ಮಾಡಬೇಕು ಅಂತಂದರೆ ನೋಡಿ, ರಾಹುನ ಮತ್ತು ಶುಕ್ರ ಮತ್ತು ಕೇತು, ಈ ಮೂರು ಗ್ರಹವನ್ನು ಅತಿ ಹೆಚ್ಚು ನೀವು ಬರೀತಾ ಹೋಗಿ, ಹೇಳ್ತಾ ಹೋಗಿ. ರಾಹು, ಕೇತು, ಶುಕ್ರ ಈ ಮೂರು ಗ್ರಹಗಳನ್ನ ನೀವು ಹೇಳ್ತಾ ಹೋದರೆ, ನೀವು ಬರೀತಾ ಹೋದರೆ ಖಂಡಿತವಾಗ್ಲೂ ತುಲಾರಾಶಿಯವ್ರಿಗೆ ಒಳ್ಳೇದಾಗತ್ತೆ. ಮತ್ತು ಈ ಏನು ಪ್ರಾಬ್ಲಮಲ್ಲಿ ಇರ್ತೀರಾ ಅದರಿಂದ ಹೊರಗಡೆ ಬರ್ತೀರಾ. ಈ ವಾರ ಪೂರ್ತಿ ನೀವು ಈ ಒಂದು ಗ್ರಹಗಳನ್ನ ಹೆಸರನ್ನು ಬರಿತಾ ಹೋಗಿ. ಇದು ತುಂಬ ಈಸಿ ಕೆಲಸ. ಈಸಿ ಕೆಲಸ ಅನ್ನೋದಕ್ಕಿಂತ ನಿಮಗೆ ನೀವು ಪಾಸಿಟಿವ್ ಮಾಡ್ಕೊಳ್ತೀರಾ, ಹೇಳ್ದಷ್ಟು ನಿಮಗೆ ಲಾಭ. ಆಮೇಲೆ ನಿಮ್ಮ ಒಂದು ಉಚ್ಚಾರಣೆಯಿಂದ ಏನಾಗುತ್ತೆ, ಇವಾಗ ನಾನು ಹೇಳ್ದೆ ದೇವ್ರನ್ನ ನೀವು ಪ್ರಾರ್ಥನೆ ಮಾಡಿಕೊಂಡು ಬೇಡ್ಕೊಂಡು ಮಂತ್ರಗಳನ್ನ ಪಠಿಸ್ಕೊಂಡು ಹೇಗೆ ಪೂಜೆ ಮಾಡ್ತೀರಾ, ಹಾಗೆ ಗ್ರಹಗಳನ್ನ ಕೂಡ, ಗ್ರಹಗಳನ್ನ ಮಂತ್ರಗಳು ನಿಮಗೆ ಬಂದಿಲ್ಲ ಅಂದ್ರೆ ಅವ್ರ ಹೆಸರು ಹೇಳ್ತಾ ಹೋದರೆ, ಒಂದು ಸತಿ ಹೇಳಿದ್ರೆ ಒಂದು ಸತಿ ಪಾಸಿಟಿವ್, 10 ಸತಿ ಹೇಳಿದ್ರೆ 10 ಪಟ್ಟು ನಮಗೆ ಪಾಸಿಟಿವ್ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಎಷ್ಟು ಸತಿ ಇದನ್ನು ಬರ್ಕೊಳ್ತೀರೋ, ಎಷ್ಟು ಸತಿ ಇದನ್ನು ಹೇಳ್ತೀರೋ ಬಾಯಲ್ಲಿ, ಅದು ನಿಮಗೆ ತುಂಬ ಲಕ್ಕು, ತುಂಬ ಪಾಸಿಟಿವ್ ಅಂತ ಹೇಳ್ತೀನಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವ್ರಿಗಂತೂ ಸಿಕ್ಕಾಪಟ್ಟೆ ಟೈಮ್ ಬ್ಯಾಡ್ ಆಗಿದೆ. ಯಾಕಂದರೆ ನೋಡಿ, ವೃಶ್ಚಿಕ ರಾಶಿಯವರು ನರೇಂದ್ರ ಮೋದಿಯವರು ಇರ್ಬೋದು, ವೃಶ್ಚಿಕ ರಾಶಿಯಲ್ಲಿ ಯಾರ್ಯಾರು ಇರ್ತೀರ ಅವ್ರಿಗೆಲ್ಲ ಪರ್ಸ್ನಲ್ ಪ್ರಾಬ್ಲಮಿಂದ ಹಿಡಿದು ಜನಗಳ ಹತ್ರ ಅವಮರ್ಯಾದೆ ಮಾಡಿಸ್ಕೊಳ್ಳೋವಂಥ ಪ್ರಾಬ್ಲಮ್ ಕೂಡ ಅವ್ರದ್ದು ಜಾಸ್ತಿ ಆಗಿರುತ್ತೆ. ಜನಗಳಿಂದ ಏನಾದರೂ ಅವಮರ್ಯಾದೆ ಆಗೋದು ಅಥವಾ ನಾವೇನಾದರೂ ಮಾತಾಡಿದರೆ ಅದು ರಿಪೀಟ್ ಆಗೋದು, ನಮ್ಮ ಆ ಮಾತನ್ನು ಟ್ರೋಲ್ ಮಾಡೋದಾಗಿರ್ಬೋದು, ಇದೆಲ್ಲ ಕೂಡ ವೃಶ್ಚಿಕ ರಾಶಿಯವರಿಗೆ ಜಾಸ್ತಿ ಆಗ್ತಿರುತ್ತೆ. ಮತ್ತು ನೋಡಿ, 8ನೇ ಮನೆಯಲ್ಲಿ ಶುಕ್ರ ಗುರು ಇರ್ತಾರೆ. 8ನೇ ಮನೆಯಲ್ಲಿ ಶುಕ್ರ ಗುರು ಇರೋದು ವೃಶ್ಚಿಕ ರಾಶಿಯವರಿಗೆ ಅದು ಒಂಥರ ಹಿಂಸೆ. ಯಾಕಂದರೆ ಏನೇ ಮಾಡೋಕ್ಕೋದ್ರೂ ನಮ್ಮ ಮಾತು, ನಮ್ಮ ಸೀಕ್ರೆಟ್ಸು ಈಚೆ ಬಂದ್ಬಿಡುತ್ತೆ. ಮತ್ತು ಮನೇಲಿ ಯಾವಾಗಲೂ ಎಲ್ಲರ ಹತ್ರನೂ ಕೋಪ ಮಾಡ್ಕೊಳ್ಳೋದು, ಯಾರನ್ನು ಸಹಿಸ್ದಿರ ಇರೋದು, ಈ ಥರ ಎಲ್ಲ ವೃಶ್ಚಿಕ ರಾಶಿಯವರಿಗೆ ಅತಿ ಹೆಚ್ಚು. ಮತ್ತು ಏನಾದರೂ ನೀವು ಎಲ್ಲಾದರೂ ದುಡ್ಡು ಹಾಕಿದರೆ ವೃಶ್ಚಿಕ ರಾಶಿಯವರು ಈ ವಾರ ಅಲ್ಲ, ಈ ಗುರು ಶುಕ್ರ ಇರೋವರೆಗೂ ನಿಮಗೆ 8ನೇ ಮನೇಲಿ ಗುರು ಶುಕ್ರ ಇರೋವರೆಗೂ ನಿಮ್ಗೆ ಸ್ವಲ್ಪ ತೊಂದರೆನೇ ಅಂತ ಹೇಳ್ತೀನಿ. ಸೊ ಅದರಲ್ಲೂ ಈ ವಾರ ಏನಾದರೂ ನೀವು ಕರೆಕ್ಟಾಗಿ ನೀವು ನಿಮ್ಮ ವ್ಯವಹಾರದಲ್ಲಿ ಎಲ್ಲೋ ಒಂಚೂರು ಹೆಚ್ಚು ಕಮ್ಮಿ ಆದರೂ ಕೂಡ ನೀವು ದುಡ್ಡನ್ನು ಲಾಸ್ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಮಾತು ಅಷ್ಟೇ, ಮಾತು ಕೂಡ ಕರೆಕ್ಟಾಗಿಲ್ಲ ಅಂತಂದರೆ ಎಲ್ಲ ಅವಮರ್ಯಾದೆಗೆ ಹೋಗ್ತೀರಾ ಅಂತ ಹೇಳ್ತೀನಿ ವೃಶ್ಚಿಕ ರಾಶಿಯವರು. ಜೊತೆಗೆ ನೋಡಿ, ವೃಶ್ಚಿಕ ರಾಶಿಯವರಿಗೆ 4ನೇ ಮನೆಯಲ್ಲಿ ರಾಹು ಇರ್ತಾನೆ. 4ನೇ ಮನೆಯಲ್ಲಿ ರಾಹು ಇರೋದ್ರಿಂದ ಕುಟುಂಬದಲ್ಲೂ ಸ್ವಲ್ಪ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ. ಮನೇಲಿ ನೆಮ್ಮದಿ ಇರೋದಿಲ್ಲ ಅಂದರೆ ನಿಮಗೆ ನೀವೇ ಶತ್ರು ಆಗ್ತೀರಾ, ನಿಮಗೆ ನೀವೇ ನೆಮ್ಮದಿ ಕೆಡಿಸ್ಕೊಳ್ತಾ ಇರ್ತೀರಾ. ಹಾಗಾಗಿ ನಿಮ್ಮ ಒಂದು ಶಾಂತ ವಾತಾವರಣ, ನಿಮ್ಮ ಒಂದು ಮಾತು, ವೃಶ್ಚಿಕ ರಾಶಿಯವರು ನಿಮ್ಮ ಮಾತಿನ ಮೇಲೆ ನಿಂತಿರುತ್ತೆ ವೃಶ್ಚಿಕ ರಾಶಿಯವರಿಗೆ. ಹಾಗಾಗಿ ಎಲ್ಲರ ಹತ್ರನೂ ಹೊಂದ್ಕೊಳ್ಳೋ ಅಂಥ ಗುಣವನ್ನು ನೀವು ಅಳವಡಿಸ್ಕೊಳ್ಳಿ, ತುಂಬ ಚೆನ್ನಾಗಿರ್ತೀರಾ ಅಂತ ಹೇಳ್ತೀನಿ. ನೋಡಿ, 5ನೇ ಮನೇಲಿ ಶನಿ, ಮಕ್ಕಳಿಂದ ಕೂಡ ತುಂಬ ಬೇಜಾರಾಗ್ತಿರುತ್ತೆ. ಅಂದರೆ ಮಕ್ಕಳು ನಿಮ್ಮ ಅಂಡರ್ಸ್ಟ್ಯಾಂಡಿಂಗಿಗೆ ಮಕ್ಕಳು ಕೂಡ ಸ್ಪಂದಿಸಲ್ಲ, ಮಕ್ಳಿಗೂ ಬೇಜಾರು ಮಾಡ್ತೀರಾ. ಹಾಗಾಗಿ ವೃಶ್ಚಿಕ ರಾಶಿಯವರು ಖಂಡಿತವಾಗ್ಲೂ ನೀವು ಇದರಿಂದ ಹೊರಗಡೆ ಬರಬೇಕು. ಎಲ್ಲ ಜನರ ಹತ್ರನೂ ಆರಾಮಾಗಿ ಪ್ರೀತಿಸೋದನ್ನ ಕಲೀರಿ, ಮಾತಾಡೋದನ್ನ ಕಲೀರಿ ಅಂತ ಹೇಳ್ತೀನಿ. ಯಾಕಂದರೆ ನಿಮ್ಮ ಗ್ರಹಗಳು ಆ ಥರ ಇರೋದ್ರಿಂದ ವೃಶ್ಚಿಕ ರಾಶಿಯವರು ಕಂಪ್ಲೀಟು. ನೀವು ಕೂಡ ವೃಶ್ಚಿಕ ರಾಶಿಯವರು ನೋಡ್ರಿ, ಕುಜ ಮತ್ತು ರಾಹು ಮತ್ತು ಸೂರ್ಯ, ಈ ಕುಜ ರಾಹು ಸೂರ್ಯನ ಅತಿ ಹೆಚ್ಚು ಆರಾಧನೆ ಮಾಡಬೇಕಾಗುತ್ತೆ ವೃಶ್ಚಿಕ ರಾಶಿಯವರು. ಸ್ವಲ್ಪ ಅವರ ಬದಲಾವಣೆಯನ್ನು ಬದಲಾಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರ್ತೀರಾ ಅಂತ ಹೇಳ್ತೀನಿ. ಮುಂದಿನ ರಾಶಿ.
ಓಕೆ ಮೇಡಮ್, ಇದು ಸಮಯ ಆಗೋಗಿದೆ. ಹಾಗಾಗಿ ಸೊ ಮೊದಲ 8 ರಾಶಿ ಬಗ್ಗೆ ಏನು ಮಾಡಬೇಕು ಅವರು ಅನ್ನೋದನ್ನು ತಿಳಿಸ್ಕೊಡ್ತೀವಿ. ಉಳಿದ 4 ರಾಶಿನ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡೋಣ. ಆ್ಯಂಡ್ ತುಂಬ ಸಿಂಪಲ್ ರೆಮಿಡಿ ಕೂಡ ಹೇಳ್ಕೊಟ್ರಿ. ಆ್ಯಂಡ್ ಮುಖ್ಯವಾಗಿ ಬೇಕಾಗಿದ್ದು ಎಲ್ರಿಗೂ ಈಗ ಉಪಯೋಗ ಆಗಂಥ ಬ್ರಾಸ್ಲೆಟ್ ಕೂಡ ತಿಳಿಸ್ಕೊಟ್ರಿ.
ಹೌದು, ಬ್ರೇಸ್ಲೆಟು ನಮ್ಮ ನಂಬರ್ಗೆ ಕರೆ ಮಾಡಿ ಬ್ರೇಸ್ಲೆಟ್ ನಾನು, ಯಾಕಂದರೆ ರಾಶಿಗಳ ಬಗ್ಗೆನೇ ಈ ವಾರ ಪೂರ್ತಿ ಮಾತಾಡೋಣ ಅಂದ್ಕೊಂಡು ಬಂದೆ.
ಅದ್ರ ಬಗ್ಗೆ ಧನ್ಯವಾದ ಮೇಡಮ್.
ಸೊ ಟೈಮ್ ಅಭಾವ ಇರೋದ್ರಿಂದ ನಾಳೆ ಕೂಡ ನಿಮಗೆ ಇನ್ನು ಮುಂದಿನ ರಾಶಿಗಳ ಬಗ್ಗೆ ಸಾಕಷ್ಟು ಹೇಳ್ತೇನೆ.
ಹೌದು, ಖಂಡಿತ ಕಾಯ್ತಾ ಇರ್ತಾರೆ ಉಳಿದ ರಾಶಿಯವರು ಕೂಡ ತಿಳ್ಕೊಳ್ಳೋಕ್ಕೆ.
ಹೌದು, ಸಾಕಷ್ಟು ಮಾಹಿತಿಯನ್ನು ಕೊಡ್ತೇನೆ. ಹಾಗೆ ನೋಡಿ, ಎಲ್ರಿಗೂ ಕೂಡ ಹೇಳೋದಿಷ್ಟೇ, ನಿಮ್ಮ ಒಂದು ಗ್ರಹಗಳನ್ನ ನೀವು ಆರಾಧಿಸಿ, ಚಾಂಟ್ ಮಾಡಿ, ಪ್ರಾರ್ಥಿಸಿ ಅಂತ ಹೇಳ್ತೀನಿ. ನೀವು ಅದನ್ನೇ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ರೆ ಖಂಡಿತವಾಗ್ಲೂ ನಾನು ಯಾವ್ಯಾವ ಗ್ರಹಗಳು ಹೇಳಿದ್ದೀನಿ, ಹೇಳಿರೋ ಅಷ್ಟು ರಾಶಿಗಳು ಇವತ್ತಿಂದನೇ ಈಗಿಂದನೇ ನೀವು ಸ್ಟಾರ್ಟ್ ಮಾಡಿ, ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ, ಹೇಳೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಎಲ್ಲ ಕರ್ನಾಟಕ ಜನತೆಗೂ ಕೂಡ, ಎಲ್ಲ ನನ್ನ ವೀಕ್ಷಕರಿಗೂ ಕೂಡ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.